ಈಗಿನ ಇಟಿಕಿ ಮಾಡಿದ್ರ ಒಂದಿಷ್ಟು ದಿನಕ್ಕೆ ಪುಡಿ ಆಗೋದು, ಅದಾಗೋದು, ಇದಾಗೋದು, ಹಿಂಗೆ ಅರಗ್ ಮುರಿಯೋದು.
ಹೌದು.
ಈಗೂ ಸಹಿತ ಹಾಂ ನೋಡ್ರಿ, ಈ ಥರ ಇಷ್ಟು ಈಗೂ ಇಷ್ಟು ಗಟ್ಟಿ ಐತಲ್ಲ, ಇದಕ್ಕೆ ಯಾವ ಸ್ಟ್ರೆಂತ್ ಯಾತ್ರಿಂದ ಮಾಡಿದ್ರಿ ಇವನ್ನೆಲ್ಲ?
ಅವನು ಸ್ನಾತಕನಾಗಿ ಕಂಚಿಗೆ ಹೋಗ್ತಾನೆ ಅಂತ ಹೇಳ್ತಾನೆ. ಈಗ ಸ್ನಾತಕ ಅಂತ ಹೇಳಿದ್ರೆ ಪದವಿವರೆಗೂ ಇಲ್ಲಿ ಓದಿದಾನೆ. ಅಂದ್ರೆ ಅವತ್ತಿನ ಅವಧಿಲಿ ಪದವಿ ಓದೋವರೆಗೆ, ಅಂದ್ರೆ ಈಗಿನ ಡಿಗ್ರಿ ಓದೋವರೆಗೂ ಎಜುಕೇಷನ್ ಇತ್ತು ತಾಳಗುಂದಲ್ಲಿ. ಅಂದ್ರೆ ಇದೊಂದು ವಿಶ್ವವಿದ್ಯಾಲಯವೇ. ನಾವು ತಗೋಬೇಕಾಗಿರೋದು ಅವನೊಬ್ಬ ಕನ್ನಡಿಗ, ಮಯೂರ ಒಬ್ಬ ಕನ್ನಡಿಗ.
ಹೌದು, ಕರೆಕ್ಟ್.
ನಾವು ಆ ಕನ್ನಡಿಗ ಅನ್ನೋ ಹೆಮ್ಮೆಯನ್ನು ಮಾತ್ರ ತಗೋಬೇಕು. ಅವನು ಬ್ರಾಹ್ಮಣ ಆಗಿರ್ಬೋದು ಅಥವಾ ಕ್ಷತ್ರಿಯ ಆಗಿರ್ಬೋದು, ಬುಡಕಟ್ಟು ಇರ್ಬೋದು, ಯಾರೇ ಆಗಿರಲಿ, ಅವನು ನಮ್ಮ ಹೆಮ್ಮೆಯ ಕನ್ನಡಿಗ. ಮಯೂರವರ್ಮನ ಅಜ್ಜ ವೀರಶರ್ಮ ಅಂತ. ಆ ಅಜ್ಜ ಆತನಿಗೆ ಗುರುವು ಹೌದು,
ಮಯೂರವರ್ಮನ್ ಗುರು.
ಗುರು ಹೌದು. ಅಂದರೆ ಇದೇ ಅಗ್ರಹಾರದ ಅವರು ಉಪಾಧ್ಯಾಯರು. ಈಗ ಚಲಿಸ್ತಾ ಇರ್ತಕ್ಕಂಥದ್ದು ಪ್ರಾಚೀನ ಅಗ್ರಹಾರದ ಬೀದಿಯಲ್ಲೇ. ಈಗ ನಾವು ಹೋಗ್ತಾ ಇರ್ತಕ್ಕಂಥದ್ದು ಅಗ್ರಹಾರದ ಬೀದಿನೇ ಇದು. ಪ್ರತಿಯೊಂದು ಮನೆಯಿಂದನೂ ಸಂಗೀತದ ಆಲಾಪ ಸುಮಾರು 1600 ವರ್ಷಗಳಿಂದನೇ ಕೇಳಿ ಬರ್ತಾ ಇತ್ತಂತೆ. ಅಂದ್ರೆ ಈ ಪ್ರದೇಶ ವಿದ್ಯೆ ಕೇಂದ್ರ ಹೇಗಿತ್ತು ಅಂದ್ರೆ ಸಂಗೀತದಲ್ಲೂ ವಿದ್ಯೆ ಇತ್ತಿಲ್ಲಿ ಅಂತ. ಅಂದ್ರೆ ಹಾಂ ಹಾಂ ರೈಟ್.
ಅಣ್ಣ, ಈ ಇಲ್ಲಿ ಐತಲ್ಲ ಭೂಮಿ, ಏನಾರ ಹಾಕು, ಅದು ಎಂಥ ಫಸಲು ಕೊಡ್ತೈತಿ ಅಂದ್ರೆ ಅದ ಈ ಕೆರೆಯಿಂದ ಆಚೆಡಿಗೆ ಹೋದ್ರೆ ಆ ಭೂಮಿ ಫಸಲು ಕೊಡ್ತಾ ಇಲ್ಲ.
ಇದು ಲಕ್ಷ್ಮೀ ನೆಲ. ಸಂಗೀತ ಈ ಅಗ್ರಹಾರದ ಬೀದಿಗಳಲ್ಲಿ ಚಲಿಸ್ತಾ ಇದ್ರೆ, ಮಧ್ಯೆ ಹೋಗ್ತಾ ಇದ್ರೆ ಪ್ರತಿಯೊಂದು ಮನೆಯಿಂದನೂ ಸಂಗೀತದ ಆಲಾಪ ಸುಮಾರು 1600 ವರ್ಷಗಳಿಂದನೇ ಕೇಳಿ ಬರ್ತಾ ಇತ್ತಂತೆ. ಅಂದ್ರೆ ಈ ಪ್ರದೇಶ ವಿದ್ಯೆ ಕೇಂದ್ರ ಹೇಗಿತ್ತು ಅಂದ್ರೆ ಸಂಗೀತದಲ್ಲೂ ವಿದ್ಯೆ ಇತ್ತಿಲ್ಲಿ ಅಂತ. ಅಂದ್ರೆ ಈ ಸಂಗೀತವನ್ನು ಕಲಿತಾ ಇರ್ತಕ್ಕಂಥ ಎಜುಕೇಷನ್ ಇಲ್ಲಿತ್ತು. ಜೊತೆಗೆ ಪ್ರತಿ ಮನೆಯಲ್ಲೂ ಶಾಲೆಯಲ್ಲೂ ಪಾಠ ಹೇಳ್ಕೊಡ್ತಾ ಇದ್ರು, ಮನೆಯಲ್ಲೂ ವಿದ್ಯಾಭ್ಯಾಸ ನಡೀತಾ ಇತ್ತು ಅಂತ ಶಾಸನ ಹೇಳುತ್ತೆ. ಅಂದ್ರೆ ಇದೊಂದು ಅಗ್ರಹಾರ ಸಂಪೂರ್ಣವಾಗಿ ಔಪಚಾರಿಕ ಅನೌಪಚಾರಿಕ ಎರಡೂ ವಿಧವಾದ ಶಿಕ್ಷಣ ಈ ಅಗ್ರಹಾರ ಮನೆಯಲ್ಲೂ.
ಶಾಲೆಯಲ್ಲೂ ಮನೆಯಲ್ಲೂ.
ಅದು ಯಾವಾಗ? ಕ್ರಿಸ್ತ ಶಕ 3ನೇ ಶತಮಾನದ ಅವಧಿಲಿ.
ಆವಾಗಲೇ ಶಿಕ್ಷಣಕ್ಕೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತಾ ಇದ್ರು.
ಹೌದೌದೌದು. ಹಾಗಾಗಿ ಇದೊಂದು ಅತ್ಯಂತ ಕರ್ನಾಟಕದ ಪ್ರಾಚೀನ ಅತ್ಯಂತ ವಿದ್ಯಾಕೇಂದ್ರ, ಅತ್ಯಂತ ಪ್ರಾಚೀನವಾದ ವಿದ್ಯಾಕೇಂದ್ರ ಅಂತಲೇ ಹೇಳ್ಬೋದು ನಾವು. ಹಾಗಾಗಿ ಇದನ್ನು ನಲಂದಾದ ಜೊತೆಗೆ ಹೋಲಿಸ್ತಕ್ಕಂಥದ್ದು. ನಮಗೆ ಮಾತ್ರ ಭಾರಿ ಅಭಿಮಾನ ಇದೆ, ಉತ್ತರಕ್ಕೆ ನಲಂದ, ದಕ್ಷಿಣಕ್ಕೆ ತಾಳಗುಂದ ಅಂತೇಳಿ.
ಓಕೆ, ಇಲ್ಲಿ ಯಾವ ಭಾಗದಿಂದ ಬಂದು ಶಿಕ್ಷಣನ ಅಭ್ಯಾಸ ಮಾಡ್ತಾ ಇದ್ರು?
ಇಲ್ಲಿ ಈ ಬನವಾಸಿ ನಾಡಿನ ಸಾಕಷ್ಟು ಭಾಗಗಳಿಂದ ಅಧ್ಯಯನ ಬಂದಿರಬಹುದಾದ ಸಾಧ್ಯತೆಗಳಿದೆ. ಯಾಕಂತ ಹೇಳಿದ್ರೆ ನಮಗೆ ಪ್ರಭಾವತಿ ಇಲ್ಲಿ ಬಂದು ಇಲ್ಲಿರ್ತಕ್ಕಂಥ ವಿದ್ವಾಂಸರೊಡನೆ ವಿಮರ್ಶೆ ಚರ್ಚೆಗೊಳಪಡ್ತಕ್ಕಂಥದ್ದು.
ಪ್ರಭಾವತಿ ಯಾರು ಸರ್?
ಪ್ರಭಾವತಿ ನಾನು ಆವಾಗಲೇ ಒಂದಲ್ಲಿ ಶಾಸನ ತೋರಿಸಿ ಹೇಳಿದೆ ನಿಮಗೆ. ಪ್ರಭಾವತಿ ಮೃಗೇಶವರ್ಮನ ಹೆಂಡತಿ. ಬನವಾಸಿ ರಾಜಧಾನಿಯಲ್ಲಿ ಇದ್ದವರು ಇಲ್ಲಿ ಬಂದು ಇಲ್ಲಿಯ ವಿದ್ವಾಂಸರೊಡನೆ ಚರ್ಚೆ ಮಾಡ್ತಕ್ಕಂಥದ್ದು.
ಹಾಂ ಹಾಂ
ಮತ್ತು ಕಕುತ್ಸವರ್ಮನ ಅಂತ ಭಟಾರಿ ಕಕುತ್ಸ ಅವನ ಮಗ ಇಲ್ಲಿಗೆ ಬರ್ತಕ್ಕಂಥದ್ದು. ಅಂದರೆ ನಮಗೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಎಲ್ಲ ಭಾಗದಿಂದನೂ ಇಲ್ಲಿ ವಿಮರ್ಶೆ ಮತ್ತು ಜ್ಞಾನಾರ್ಜನೆಗಾಗಿ ಬರ್ತಾ ಇದ್ರು ಅಂತ ಹೇಳಲಿಕ್ಕೆ ಅವಕಾಶ ಇದೆ.
ಈ ಕೆರೆ ಬಗ್ಗೆ ಆಮೇಲೆ ಮಾತಾಡ್ತೀನಿ ಅಂತ ಹೇಳಿದ್ರಿ, ಅಥವಾ ಇವಾಗಲೇ ಮಾತಾಡ್ತೀರಾ?
ಇದನ್ನು ನಾವು, ಇದು ಸುಮಾರು ಒಂದು 2 ಕಿಲೋಮೀಟರ್ ದೂರ ಇದೆ, ಉದ್ದ ಇದೆ ಕೆರೆ. ಈ ಕೆರೆಯನ್ನು ನಾವು ತಾಳಗುಂದದ ದೊಡ್ಡ ಕೆರೆ ಅಂತ ಕರಿತೀವಿ. ಈ ಕೆರೆಯನ್ನು ಸುಮಾರು 9ನೇ ಶತಮಾನದಲ್ಲಿ ಕಟ್ಟಲಾಗುತ್ತೆ. 9ನೇ ಶತಮಾನದಲ್ಲಿ. ಅದಕ್ಕಿಂತ ಪೂರ್ವದಲ್ಲಿ ಇನ್ನೊಂದು ಕೆರೆ ಇದೆ, ಕರ್ನಾಟಕದ ಶಾಸನೋಕ್ತ ಉಪಲಬ್ಧವಾದ ಎರಡನೇ ಕೆರೆ. ನಮಗೆ ಕೆರೆಗಳು ಶಾಸನದಲ್ಲಿ ದೊರೆಯೋದು ಭಾರಿ ಪ್ರಾಚೀನವಾದ ಶಾಸನ ಅಂತ ಹೇಳಿದ್ರೆ, ಕೆರೆ ಅಂತ ಹೇಳಿದ್ರೆ ಚಂದ್ರವಳ್ಳಿ ಕೆರೆ ಅಂತ ಇದೆಯಲ್ಲ, ಅದು ತಟಾಕ ಅಂದರೆ ಮಯೂರವರ್ಮ ಒಂದು ತಟಾಕವನ್ನು ನಿರ್ಮಿಸಿದ ಅಂತ ಹೇಳುತ್ತೆ. ಅಲ್ಲಿರೋ ಕೆರೆನೇ ಅವನು ತಟಾಕ ಅಂದರೆ ಕೆರೆ, ಆ ಕೆರೆ ಮಯೂರವರ್ಮ ನಿರ್ಮಿಸಿದ್ದು ಅಂತ ಹೇಳಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಅದು ಮೊದಲನೇ ಕೆರೆ ಅಂತ ಹೇಳ್ತೀವಿ. ಎರಡನೇ ಕೆರೆ ಅಂತ ಹೇಳಿದ್ರೆ ಅಲ್ಲಿ ನಮ್ಮ ಪ್ರಣವೇಶ್ವರ ದೇವಾಲಯದ ಪಕ್ಕದಲ್ಲೇ ಇದೆ, ಅದನ್ನು ಪ್ರಣವೇಶ್ವರ ಕೆರೆ ಅಂತಲೇ ಕರಿತೀವಿ.
ಓಕೆ, ಅದು ಉಲ್ಲೇಖ ಇದೆ,
ಅದಿದೆ. ಅಂದ್ರೆ ಆ ಕೆರೆಯನ್ನು ಒಂದೇ ತಿಂಗಳಲ್ಲಿ ಕೆರೆಯನ್ನು ಕಟ್ಟಿಸ್ತಾರೆ ರಾಜರು ಅದನ್ನು ಆ ದೇವಸ್ಥಾನಕ್ಕೋಸ್ಕರ. ಏಕಮಾಸೆ ಅಂತ ಇದೆ, ಒಂದೇ ತಿಂಗಳಲ್ಲಿ ಆ ಕೆರೆಯನ್ನು, ಅಷ್ಟು ದೊಡ್ಡದಾದ ಕೆರೆಯನ್ನು ಕಟ್ಟಿಸ್ತಾರೆ. ಆ ಕೆರೆ ಈಗಲೂ ಇದೆ. ಅದು ದೇವಾಲಯದ ನಿರ್ವಹಣೆಗೋಸ್ಕರನೇ ಮಾಡಿರೋದು. ಇದು ಕೂಡ ದೇವಾಲಯದ ನಿರ್ವಹಣೆಗೋಸ್ಕರ. ಅದ್ರ ದೊಡ್ಡ ಕೆರೆ ಏಕೆ ಮಾಡಿದಾರೆ ಅಂದರೆ, ಈ ಕೆರೆಯ ನೀರನ್ನು ಬಳಸ್ಕೊಂಡು ಕೃಷಿ ಮಾಡಿ ಅದ್ರ ಬರ್ತಕ್ಕಂಥ ಕಂದಾಯವನ್ನು ದೇವಸ್ಥಾನಕ್ಕೆ ಬಳಸ್ಕೊಳ್ಳೋದು. ಅದಕ್ಕೋಸ್ಕರ ನಿಮಗೆ ಇಲ್ಲಿ ಹುಂಚ ಅಂತ ಬರುತ್ತೆ. ಹುಂಚ ಅವತ್ತಿನ ಕಾಲದಲ್ಲಿ ಸಾಂತರದ ಒಂದು ದೊಡ್ಡ ರಾಜಧಾನಿ. ಅಲ್ಲಿಯೇ ಒಬ್ಬ ಹೆಗ್ಗಡೆ ಈ ಕೆರೆಯನ್ನು ನಿರ್ಮಿಸ್ತಾನೆ. ಇಲ್ಲಿದೆ ಇರ್ತಕ್ಕಂಥ ಬ್ರಾಹ್ಮಣರಿಂದ ಜಮೀನನ್ನು ಪಡ್ಕೊಂಡು ಕೆರೆಯನ್ನು ನಿರ್ಮಿಸಿ ಅದಕ್ಕೆ ತೂಬು ಮಾಡಿ, ತೂಬಲ್ಲಿ ನೀರು ಬಿಡಲಿಕ್ಕೆ ಒಬ್ಬರನ್ನ ನೇಮಿಸಿ ಅವನಿಗೂ ದಾನಗಳನ್ನು ಕೊಟ್ಟು 9ನೇ ಶತಮಾನದಲ್ಲಿ ಈ ರೀತಿಯ ಕೆರೆ ನಿರ್ವಹಣೆ ಆಗಿದೆ. ಅದು ನಮ್ಮ ತಾಳಗುಂದದಲ್ಲಿ ಸಾಕಷ್ಟಿದೆ. ತಾಳಗುಂದದಲ್ಲಿ ಮಾತಾಡೋಣ.
ಬನ್ನಿ ಸರ್, ಮಾತಾಡೋಣ.
ಓಕೆ, ನಾವೀಗ ಚಲಿಸ್ತಾ ಇರ್ತಕ್ಕಂಥದ್ದು ಪ್ರಾಚೀನ ಅಗ್ರಹಾರದ ಬೀದಿಯಲ್ಲೇ. ಈಗ ನಾವು ಹೋಗ್ತಾ ಇರ್ತಕ್ಕಂಥದ್ದು ಅಗ್ರಹಾರದ ಬೀದಿನೇ ಇದು.
ನನಗಂತೂ ಕದಂಬರ ಕಾಲಕ್ಕೆ ಹೋಗಿ ಬಂದಂಗಾಯ್ತು ಸರ್.
ಆ ರೀತಿಯ ಆಕರಗಳೇ ಇಲ್ಲಿ ದೊರೀತಕ್ಕಂಥದ್ದು. ನಮಗಿಲ್ಲಿ ಮಡಿಕೆಗಳು ಸಾಕಷ್ಟು ವಿಧವಾದ ಮಡಿಕೆಗಳು ಸಿಕ್ಕಿದೆ. ವಿಧ ವಿಧವಾದ ಮಡಿಕೆಗಳು ಸಿಕ್ಕುತ್ತೆ.
ಮಯೂರವರ್ಮ ಇಲ್ಲೇ ಆಟ ಆಡಿದ್ದಾರೆ, ಬಾಲ್ಯಾವಸ್ಥೆ ಕಳೆದಿದ್ದಾರೆ, ಇಲ್ಲೇ ಶಿಕ್ಷಣ ಕಲ್ತಿದ್ದಾರೆ, ಎಲ್ಲವನ್ನೂ ಇಲ್ಲೇ ಮಾಡಿರೋದು.
ಹೌದು ಹೌದು. ಇದೇ ಅಗ್ರಹಾರದಲ್ಲಿ ಅವನ ಜನನ ಆಗುತ್ತೆ. ಇದೇ ಅಗ್ರಹಾರದಲ್ಲಿ ಅವನ ತಂದೆ ಬಂಧುಸೇನ ಅಂತೇಳಿ. ಆ ಬಂಧುಸೇನನ ಹೆಸರು ನೋಡಿದ್ರೆ ಅದು ಅವನು ಬ್ರಾಹ್ಮಣ ಆದ್ನ ಇಲ್ಲ ಅಂತ ಅನ್ಸುತ್ತೆ, ಬ್ರಾಹ್ಮಣನ ಹೆಸರಲ್ಲ ಅನ್ಸುತ್ತೆ. ಬ್ರಾಹ್ಮಣರ ಹೆಸರು ಆ ಥರದ್ದಿರಲ್ಲ, ಸೇಣ ಅಂತ ಬಂದಿರೋದ್ರಿಂದ. ಬಟ್ ಆತ ಬ್ರಾಹ್ಮಣನಾಗಿದ್ಕೊಂಡು ಆನಂತರದಲ್ಲಿ ಕ್ಷತ್ರಿಯ ಒಂದು ಇದನ್ನು ಅನುಸರಿಸಿರ್ಬೋದು, ಅದಕ್ಕೆ ಬದಲಾಗಿರ್ಬೋದು ಅಂತಕ್ಕಂಥದ್ದು ಇತಿಹಾಸಕಾರರ ಒಂದಿಷ್ಟು ಅಭಿಪ್ರಾಯಗಳು.
ಏನು ಸರ್ ಅವರು ಫ್ಯಾಮಿಲಿ, ಕುಟುಂಬದ ಹಿನ್ನೆಲೆ ಏನು ಮಯೂರವರ್ಮನ ಕುಟುಂಬದ ಹಿನ್ನೆಲೆ?
ಮಯೂರವರ್ಮನ ಕುಟುಂಬವನ್ನು ಶಾಸನಗಳು ಹೇಳೋ ಪ್ರಕಾರ ಅವರು ಹಾರತಿ ಗೋತ್ರದವರು.
ಮಾನವ್ಯ ಆರತಿ ಪುತ್ರರು ಮಾನವ್ಯ ಗೋತ್ರದವರು ಅಂತ ಹೇಳುತ್ತೆ. ಅಂದ್ರೆ ಸ್ಪಷ್ಟವಾಗಿ ಇಲ್ಲಿರೋ ಶಾಸನಗಳು ಸ್ಪಷ್ಟವಾಗಿ ಅವ್ರನ್ನ ಬ್ರಾಹ್ಮಣರು ಅಂತ ಹೇಳುತ್ತೆ, ಸ್ಪಷ್ಟವಾಗಿ ಬ್ರಾಹ್ಮಣರನ್ನ ಅಂತ ಹೇಳುತ್ತೆ. ಕೆಲವೊಂದು ಕಡೆಗೆ ಕದಂಬರು ಅಂದ್ರೆ ಕಡಂಬರು, ಕಡಲ್ಗಳ್ಳರು ಅಂತ ಹೇಳ್ತಾರೆ. ಚೇರರ ಜೊತೆ ಯುದ್ಧ ಮಾಡ್ತಾ ಇರ್ತಕ್ಕಂಥ ಕಡಲ್ಗಳ್ಳರು ಅಂತೇಳಿ ತಮಿಳ್ನಾಡಿನ ಭಾಗದಲ್ಲಿ ಕೆಲವೊಬ್ಬರು ಇದ್ದಾರೆ ಅಂತ ಹೇಳ್ತಾರೆ, ಇದ್ರು ಅಂತ ಹೇಳ್ತಾರೆ. ಅಲ್ಲಿ ತಮಿಳ್ನಾಡಿನ ಕೆಲವು ಶಾಸನಗಳು ಆ ಥರದ ಉಲ್ಲೇಖಗಳಿದಾವೆ. ಮತ್ತು ಟಾಲ್ಮಿಯ ಬರೆದಿರ್ತಕ್ಕಂಥ ಪುಸ್ತಕದಲ್ಲೂ ಕಡಲ್ಗಳ್ಳರು, ಕಡಂಬ ಅಂತಕ್ಕಂಥ ಕಡಲ್ಗಳ್ಳರಿದ್ದರು. ಅವರು ಇವರಿಗೆಲ್ಲ ಅಂದರೆ ಸಮುದ್ರಯಾನಿಗಳಿಗೆಲ್ಲ ತೊಂದರೆ ಮಾಡಿ ಅವರಿಂದ ದರೋಡೆ ಮಾಡಿ ಜೀವನ ಮಾಡ್ತಾಯಿದ್ರು ಅಂತ ಇದೆ. ಅವರನ್ನು ಮತ್ತು ಈ ಕದಂಬರನ್ನ ಹೋಲಿಕೆ ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ ಅನಿಸುತ್ತೆ. ಇಬ್ಬರು ಒಂದೇ ಅಂತ ಹೇಳಲಿಕ್ಕೆ ಸೂಕ್ತ ಅಲ್ಲ. ಈಗ ಉದಾಹರಣೆಗೆ ಮಹಾರಾಷ್ಟ್ರದಲ್ಲಿ ಯಾವುದೋ ಒಂದು ಹೆಸರಿನ ಮಂಥನ ಇರುತ್ತೆ, ಕರ್ನಾಟಕದಲ್ಲೂ ಒಂದು ಮಂಥನ ಇರುತ್ತೆ. ಹಾಗಂದ ತಕ್ಷಣ ಅವರಿಬ್ಬರು ನೆಂಟರು ಅಂತ ಹೇಳೋಕ್ಕಾಗುತ್ತಾ?
ಇಲ್ಲ,
ಅಥವಾ ಅವರಿಬ್ಬರು ಒಂದರು ಅಂತ ಹೇಳೋಕ್ಕಾಗುತ್ತಾ?
ಆಧಾರಗಳಿಲ್ದಲೇ ಹೇಳಕ್ಕಾಗಲ್ಲ.
ಸೊ ಹಾಗಾಗಿ ಆ ಥರದ ವಿಮರ್ಶೆಗಳನ್ನು ಮಾಡಲಿಕ್ಕೆ ಸೂಕ್ತ ಆಧಾರಗಳಿದ್ರೆ ಖಂಡಿತ ಒಪ್ಕೋಬೋದು. ಆ ಥರದ ಅಧ್ಯಯನಗಳಾಗಬೇಕಿನ್ನು. ಅದು ಅವರು ಒಂದು ಹಂತಕ್ಕೂ ಸ್ಪಷ್ಟವಾಗಿ ಕಾಣಿಸುತ್ತೆ ಒಂದು ವಿಭಾಗದಲ್ಲಿ. ಅಂದರೆ ಶಾಸನಗಳು ಸ್ಪಷ್ಟವಾಗಿ ಏನು ಹೇಳುತ್ತೆ, ಬ್ರಾಹ್ಮಣ ಅಂತ ಹೇಳುತ್ತೆ. ಶರ್ಮನೂ ಇದೆ, ವರ್ಮನೂ ಇದೆ. ಶರ್ಮ ಇದ್ದನು ವರ್ಮ ಆದ ಅಂತ ಶಾಸನಗಳು ಸ್ಪಷ್ಟವಾಗಿ ಹೇಳ್ತವೆ. ಅಂದರೆ ಕ್ರಿಸ್ತಶಕ 450 ಶಾಸನಗಳು ಹೇಳ್ತವೆ. ಅಲ್ಲಿ ಸುಮಾರು ಒಂದು ಕದಂಬರ ಅವಧಿಲೇ ಹೇಳ್ತವೆ. ಕದಂಬರ ಅವಧಿಲೇ ಅವ್ರು ಬ್ರಾಹ್ಮಣರು ಅಂತ ಹೇಳ್ಕೊತಾರೆ, ಅವ್ರ ಶಾಸನಗಳು ಬ್ರಾಹ್ಮಣರು ಅಂತ ಹೇಳ್ಕೊತವೆ. ಬಟ್ ಕೆಲವು ಇತಿಹಾಸಕಾರರು ಅದನ್ನು ಇಲ್ಲ, ಅವರು ಆದಿವಾಸಿಗಳು, ಕರ್ನಾಟಕದ ಆದಿವಾಸಿಗಳು ಅಥವಾ ಬುಡಕಟ್ಟು ಜನಾಂಗದವರು, ಈ ಥರದ್ದೆಲ್ಲದನ್ನು ಒಂದಷ್ಟು ಒಂದು ವಾದ ಇದೆ, ಗೊಂದಲ ಇದೆ.
ಸಾಕಷ್ಟು ಗೊಂದಲಗಳಿದೆ.
ಆದರೆ ಏನೇ ಆದರೂ ಕೂಡ ನಾವು ತೆಗೋಬೇಕಾಗಿರೋದು ಅವನೊಬ್ಬ ಕನ್ನಡಿಗ, ಮಯೂರ ಒಬ್ಬ ಕನ್ನಡಿಗ.
ಹೌದು, ಕರೆಕ್ಟ್.
ನಾವು ಆ ಕನ್ನಡಿಗ ಅನ್ನೋ ಹೆಮ್ಮೆಯನ್ನು ಮಾತ್ರ ತೆಗೋಬೇಕು. ಅವನು ಬ್ರಾಹ್ಮಣ ಆಗಿರ್ಬೋದು ಅಥವಾ ಕ್ಷತ್ರಿಯ ಆಗಿರ್ಬೋದು, ಬುಡಕಟ್ಟು ಇರ್ಬೋದು, ಯಾರೇ ಆಗಿರಲಿ, ಅವನು ನಮ್ಮ ಹೆಮ್ಮೆಯ ಕನ್ನಡಿಗ. ಅದು ಮಾತ್ರ ನಮ್ಮ ಎದೆಲಿ ಇರಬೇಕು, ತುಂಬಿರ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಓಕೆ, ಏನು ಫ್ಯಾಮಿಲಿ ಹಿನ್ನೆಲೆ ಹೇಳ್ತಾ ಇದ್ರಿ ನೀವು?
ಆತ ಮಯೂರವರ್ಮನ ಅಜ್ಜ ವೀರಶರ್ಮ ಅಂತ. ಆ ಅಜ್ಜ ಆತನಿಗೆ ಗುರುವು ಹೌದು,
ಮಯೂರವರ್ಮನ್ ಗುರು.
ಗುರುವು ಹೌದು. ಅಂದರೆ ಇದೇ ಅಗ್ರಹಾರದ ಅವರು ಉಪಾಧ್ಯಾಯರು. ಇದೇ ಅಗ್ರಹಾರದಲ್ಲಿ ಅವರು ಉಪಾಧ್ಯಾಯರಾಗಿದ್ದರು, ಮೇಷ್ಟ್ರ ಥರ.
ಮೇಷ್ಟ್ರು ತರ.
ಅವರು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡ್ತಾಯಿದ್ರು. ಈ ಮಯೂರನಿಗೂ ಬೋಧನೆ ಮಾಡ್ತಾಯಿದ್ದಾರೆ. ಇಲ್ಲಿಯ ವಿದ್ಯಾಭ್ಯಾಸದಲ್ಲಿ ಸಾಕಷ್ಟು ವಿದ್ವಾಂಸರು ಇಲ್ಲದೆ ಇರೋದಕ್ಕೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಆತನನ್ನು ಅವರು ಕಂಚಿಲಿ ಆ ದಿನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಶಿಕ್ಷಣ ಸಿಗ್ತಾ ಇರುತ್ತೆ. ಪಲ್ಲವರ ದೊಡ್ಡ ರಾಜಧಾನಿ ಅಲ್ಲ, ಅಲ್ಲಿ ಶಿಕ್ಷಣ ವ್ಯವಸ್ಥೆ ಇರುತ್ತೆ. ಬ್ರಾಹ್ಮಣರು, ವಿಪ್ರರು, ಕಲ್ತರು ಎಲ್ಲರೂ ಇರ್ತಾರೆ. ಅಲ್ಲಿಗೆ ನೀನು ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಹೋಗು ಅಂತೇಳಿ ಅಲ್ಲಿಗೆ ಕಳಿಸ್ಕೊಡ್ತಾರೆ.
ಇವಾಗ ನಾವ್ ಹೆಂಗೆ ಹಳ್ಳಿಲಿ ಓದ್ತಾ ಇರ್ತೀವಿ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರ ಬೇರೆ ಭಾಗಗಳಿಗೆ ಬರ್ತೀವಲ್ಲ, ಹಾಗೆ ಹೈಯರ್ ಸ್ಟಡೀಸ್ಗೋಸ್ಕರ.
ಹೈಯರ್ ಸ್ಟಡಿ. ಹೌದೌದೌದೌದು.
ಹಾಗೆ ಅಲ್ಲಿಗೆ ಹೋಗ್ತಾರೆ.
ಎಷ್ಟನೇ ವಯಸ್ಸಿಗೆ ಅಲ್ಲಿಗೆ ಹೋಗೋದು?
ಆತ ಇಲ್ಲಿ ಶಾಸನ ಹೇಳುತ್ತೆ ಅಂತ ಹೇಳಿದ್ರೆ ಅವನು ಸ್ನಾತಕನಾಗಿ ಕಂಚಿಗೆ ಹೋಗ್ತಾನೆ ಅಂತ ಹೇಳ್ತಾನೆ. ಈಗ ಸ್ನಾತಕ ಅಂತ ಹೇಳಿದ್ರೆ ಪದವಿವರೆಗೂ ಇಲ್ಲಿ ಓದಿದಾನೆ. ಅಂದ್ರೆ ಅವತ್ತಿನ ಅವಧಿಲಿ ಪದವಿ ಓದೋವರೆಗೆ, ಅಂದ್ರೆ ಈಗಿನ ಡಿಗ್ರಿ ಓದೋವರೆಗೆ ಎಜುಕೇಷನ್ ಇತ್ತು ತಾಳಗುಂದಲ್ಲಿ. ಅಂದ್ರೆ ಇದೊಂದು ವಿಶ್ವವಿದ್ಯಾಲಯವೇ ಅವತ್ತಿನ ಅವಧಿಲಿ. ಹೈಯರ್ ಸ್ಟಡೀಸಿಗೆ ಅಂದ್ರೆ PG ಮಾಡಲಿಕ್ಕೆ, ಇವತ್ತಿನ ಭಾಷೆಯಲ್ಲಿ ಹೇಳಿದ್ರೆ PG ಮಾಡಲಿಕ್ಕೆ, Master degree ಮಾಡಲಿಕ್ಕೆ ಕಂಚಿಗೆ ಹೋದ ಅಂತ ಹೇಳ್ತಕ್ಕಂಥದ್ದು.
Master degree. ಓಕೆ, ಹಾಂ ಹಾಂ ಹಾಂ. ಬನ್ನಿ ಸರ್, ಕಂಚಿದ ಮುಂದೆ ಮಾತಾಡ.
ಹಾಂ ಹಾಂ ರೈಟ್. ಅಮ್ಮ,
ಎಷ್ಟು ವರ್ಷ ಅವನು ಇತ್ರಿ ಅವನು ಮಯೂರ ವರ್ಮ? ನಾನು ಎಷ್ಟು ವಯಸ್ಸು ಅವನು ಕಳೆದ ಅಂತ?
ಸುಮಾರು ಒಂದು 50ರಿಂದ 60 ವರ್ಷ ಇರ್ಬೋದು ಅವನು.
ಅಷ್ಟೇ ರೀ.
ಅಷ್ಟೇ ಅಷ್ಟೇ. ರಾಜ ಇಲ್ಲಿ ರಾಜನಾಗಿ ಒಂದು 20 ವರ್ಷಗಳ 25 ವರ್ಷಗಳ ಕಾಲ ಆಡಳಿತ ಮಾಡಿರ್ಬೋದು ಅಂತ ಆಗಿರ್ಬೋದು.
ನಡ್ಸ್ಯಾನ್ರಿ.
ನಿಮ್ದು ಇದೇ ಊರಾ?
ಹಾಂ, ಇದು ಸುರೇಶ್ ಅಂತ.
ಏನ್ ಹೆಸರು? ನಿಮ್ಮೂರವರು ನೋಡಿ ಮಯೂರವರ್ಮ.
ಹೌದು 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 ರೀ, ಹೌದು.
ನಿಮ್ಗೆ ಎಷ್ಟು ಹೆಮ್ಮೆ ಇದೆ, ಖುಷಿ ಇದೆ?
ಎಲ್ಲಿ ಖುಷಿ ಐತ್ರಿ. ಎಲ್ಲಾರ ಹೋದ್ರ ಯಾವ ಊರು ಅಂದ್ರೆ ಮಯೂರ ವರ್ಮನ ಊರು, ಮಯೂರ್ ಶರ್ಮನ ಊರು ಅಂತ ಹೇಳ್ಬೋದು.
ಹಾ,
ಈಗ ಹಿಡ್ಕೊಳ್ಳಿ. ಹಾಂ, ಮಯೂರವರ್ಮ ಹೀಗೆ.
ಓಕೆ.
ಹಾಂ
ಹಾಂ,
ನೀವು ಹೇಳ್ತೀರಾ ಖುಷಿಯಿಂದ?
ಹಾಂ, ಹೇಳ್ತಾರೆ. ಒಳ್ಳೆ ಇದು ಏನು ಇಲ್ದನ್ ಒಬ್ಬ ರಾಜ ಆಗ್ಯಾನ ಅಂದ್ರೆ ಎಷ್ಟು ಹೆಮ್ಮೆ ಆಕತಿ ಹೇಳ್ರಿ.
ಹ್ಮ್, ಹೌದು.
ಏನೇನು ಇಲ್ದನ್ ಒಬ್ಬನು ಒಂದು ಕಾರ್ ತಗೊಂಡು ಒಂದು ದೊಡ್ಡ ಜೀವನ ನಡ್ಸ್ಯಾನ ಅಂದ್ರೆ ಅದು ಹೆಮ್ಮೆ ಅಲ್ರಿ ಅದು.
ಹ್ಮ್, ಹೌದು. ಹಾ, ಹೆಮ್ಮೆ, ಆ ಖುಷಿ ನಿಮ್ಮ ಮುಖದಲ್ಲಿ ಕಾಣಿಸ್ತಾ ಇದೆ.
ಹಾಂ
ಏನ್ ಮಾಡ್ಕೊಂಡಿದ್ದೀರಾ ಊರಲ್ಲಿ?
ಹಾಂ, ನಾ ವ್ಯವಸಾಯ ಮಾಡ್ತೇನೆ.
ಹೌದಾ?
ಹಾಂ, ಅದೇ ಟಮಾಟ ಮಾಡೇವ್ರಿ, ಅವಕ್ಕೆ ಗೂಟ ನಡಕ್ಕೆ ಬಂದಿದ್ವಿ.
ಕತ್ತಿಯೆಲ್ಲ ಇಟ್ಕೊಂಡಿದ್ದೀರಾ ಜೋರಾಗಿ? ಹಾ, ಹುಷಾರು ಹುಷಾರು.
ನೀವು ಮಾತಾಡಕತ್ರಲ್ಲ ಹಂಗಾಗಿ ಎತ್ತ ಬಂದ್ರಿ.
ಹ್ಮ್,
ಒಂದು 50 ವರ್ಷ ಮಾಡ್ಯಾರ್ರಿ.
ಹೌದು.
ಅವರು ಎಷ್ಟು ವರ್ಷಕ್ಕೆ ಪ್ರಾಬಲ್ಯಕ್ಕೆ ಬಂದ್ರಿ?
ಅವರು ವಿದ್ಯಾಭ್ಯಾಸ ಮಾಡಿ ಜಾಸ್ತಿ ಓದಕ್ಕಂತೇಳಿ ಕಂಚಿಗೆ ಹೋಗ್ತಾರಾ?
ಹಾಂ ಹಾಂ, ಕಂಚಿ ಅಂದ್ರೆ ಇದು ಯಾವುದು ತಮಿಳ್ನಾಡು.
ತಮಿಳ್ನಾಡು.
ಹಾಂ,
ನೋಡಿ ಎಷ್ಟು ಕುತೂಹಲ ಇದೆ ಇವ್ರಿಗೆ ಮಯೂರವರ್ಮನ್ ಬಗ್ಗೆ ತಿಳ್ಕೋಬೇಕು ಅಂತ ಹೇಳಿ.
ಮತ್ತು ಇದು ನೀವು ಹೇಳಿದ್ರಿ ಅಂತ ಕೆರೆ ತುಂಬಿಂದ ಇದು ಒಂದು ಶಿಲಾ ಸಿಗ್ತಾ ಇಲ್ಲ ಅಂತಂದು.
ಮೊದಲು ಸಿಗ್ತಾ ಇಲ್ಲ, ಆಮೇಲೆ ಸಿಕ್ತು. ಆ ತೂಬಲ್ಲಿ ರಕ್ತ ತೂಬಿತ್ತಲ್ಲ, ಅದ್ರ ಕೆಳಗಡೆನೇ ಇದೆ ಒಂದು ಶಾಸನ.
ಸಿಕ್ತ್ರಿ. ಹಾಂ ಹಾಂ
ನಾ ಈಗ ಅದ್ರ ಕತೆ ಹೇಳಿದೆ ಅವರಿಗೆ.
ಹಾಂ, ಏನು ಹೇಳ್ತೈತ್ರಿ ಅದು?
ರಕ್ತ ತೂಬ್ ಅಂತಿಲ್ಲ ನೀವು, ರಕ್ತ ತೂಬ್ ಅಂತ ಯಾಕಂತೀರಾ?
ಹಾಂ ಹಾಂ, ಹಿಂದನ ಇದು ಅಮಾಸಿ ಹುಣ್ಣಿಮೆ ನೀರು ಪಡ್ದಂಗೆ ರಕ್ತ ಪುಟಿ ಅದು ಅಂತ ಹೇಳ್ತಾರೆ.
ಅದು ಏನಾಗಿದೆ ಗೊತ್ತಾ, ಇಟ್ಟಿಗೆಗಳಿಂದ ತೂಬಿನ ಈಗಿನ ಪೈಪ್ ಲೈನ್ ಇಲ್ಲ ಅಲ್ಲಿ, ಇಟ್ಟಿಗೆಗಳಿಂದ ತೂಬ್ ಮಾಡಿದ್ದಾರೆ.
ಹಾಂ ಹಾಂ
ಅಂದರೆ ಹಾಂ, ಇಟ್ಟಿಗೆಗಳಿಂದ ಒಳಗಡೆ ಅದನ್ನು ಪೈಪ್ ಲೈನ್ ಮಾಡಿದ್ದಾರೆ ಇಟ್ಟಿಗೆಗಳಿಂದನೇ.
ಹಾಂ, ದಿಯಲ್ಲಿ ಕಟ್ಟ್ಯಾರಲ್ರಿ ಆ ಥರ. ಹಾಂ ಹಾಂ
ಸಾವಿರಾರು ವರ್ಷದ ಇಟ್ಟಿಗೆ ಅಲ್ಲ, ನೀರು ಹರಿದಾಗ ಇಟ್ಟಿಗೆ ಕರಗಿ ಕೆಂಪು ಬಣ್ಣದ ನೀರು ಹೊರ ಬರುತ್ತೆ. ಸೊ ಹಂಗಾಗಿ ಅದಕ್ಕೇನಂತೀರ, ರಕ್ತ ಹೊರ ಬಂತು ಅನ್ನಂಗೆ ಆಗುತ್ತೆ. ಸೊ ಹಂಗಾಗಿ ಇವತ್ತಿಗೂ ಪೈಪ್ ಲೈನ್ ಇಟ್ಟಿಗೆದಿದೆ ಅದು.
ಹಾಂ, ಇತಿಹಾಸ ಹಂಗೆ ಹೇಳ್ತೈತ್ರಿ.
ಹೌದೌದೌದು. 8 ಅಂದರೆ 9, 10ನೇ ಶತಮಾನದಲ್ಲಿ ಮಾಡಿರೋ ತೂಬು ಮಾಡಿ ಅವತ್ತಿನ ಕಾಲದಲ್ಲೇ ಅದಕ್ಕೊಬ್ಬ ತಳವಾರ ಅಂದ್ರೆ ನೀರು ಬಿಡಾಕ ಅವನಿಗೆ ಒಂದಿಷ್ಟು ಭೂಮಿ, ಅವನಿಗೆ ತಿಂಗಳ ಇಷ್ಟು ಅಂತೇಳಿ ಅವತ್ತೇ ಮಾಡಿಬಿಟ್ಯಾರ ಸುಮಾರು 1000 ವರ್ಷದ ಹಿಂದೆ.
ಹಾಂ, ನೀರು. ಹಾಂ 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 ಹಾಂ,
ಅವತ್ತಿನ ಕಾಲದಲ್ಲಿ ನಿಮ್ಮೂರು ಕೆರೆ ಕೆಳಗೆ ತೋಟಗಳಿದ್ವು ಅಂತ, ಅಡಿಕೆ ತೋಟಗಳಿದ್ವು ಅಂತ ಉಲ್ಲೇಖ ಇದೆ.
ಇದ್ದು ಅಂತ್ರಿ, ನೀವು ಇಷ್ಟೆಲ್ಲ ಊರು ತಿರುಗಿರಿ ಅಲ್ರಿ, ಈ ಮಣ್ಣಿನ ದೀಪದ ಥರ ಹಣತಿ ಥರ ಈ ಥರ ಎಲ್ಲಾರ ಸಿಗ್ತತ್ರಿ?
ಇಲ್ಲ, ಇಲ್ಲಿ ಬಹಳ ಸಿಗುತ್ತೆ.
ಹ್ಞೂ, ಇಲ್ಲಿ ಭಾಳ ಸಿಗ್ತದೆ.
ನೀವು ನೋಡಿ, ನಿಮ್ಗೆ ಸಿಕ್ಕುತ್ತಾ?
ಸಾಕಷ್ಟು ಸಿಗ್ತೈತ್ರಿ. ಇಲ್ಲೆಲ್ಲ ಇದು ಬೇಸಾಯ ಮಾಡಿದ್ರೆ ಬರೀ ಅದ ಸಿಗ್ತದೆ ಹಾಂ, ಇದೇ ಥರ ಅಮ್ಮ.
ಈ ಥರದ್ದು.
ಇಲ್ಲಿ ಎಲ್ಲಿ ಬೇಕಲ್ಲಿ ಸಿಕ್ಕುತ್ತೆ ಅಂತ ಹೇಳಿದ್ರೆ ಇದು ಎಷ್ಟು ವರ್ಷದ ಹಳೇದಿರ್ಬೋದು ಗೊತ್ತಾ ನಿಮಗೆ?
ಹಾಂ, ಇದು ಹಾಂ
1500ಕ್ಕಿಂತ ಜಾಸ್ತಿ ವರ್ಷದ ಹಳೇದದು.
ಅಣ್ಣ, ಹಿಂಗೆ ಅಂತೀರಲ್ಲ, ಈಗಿನ ಇಟಿಕೆ ಮಾಡಿದ್ರ ಒಂದಿಷ್ಟು ದಿನಕ್ಕೆ ಪುಡಿ ಆಗೋದು, ಅದಾಗೋದು, ಇದಾಗೋದು, ಹಿಂಗೆ ಅರಗ್ ಮುರಿಯೋದು.
ಹ್ಞೂ ಹೌದು,
ಈಗೂ ಸಹಿತ. ಹಾಂ ನೋಡ್ರಿ, ಈ ಥರ ಇಷ್ಟು ಈಗೂ ಇಷ್ಟು ಗಟ್ಟಿ ಐತಲ್ಲ, ಇದಕ್ಕೆ ಯಾಷ್ಟು ಅಂತ ಯಾತ್ರಿಂದ ಮಾಡಿದ್ರಿ ಇವನ್ನೆಲ್ಲ?
ಅವತ್ತಿನ ಮಣ್ಣಿಗೆ ರಾಸಾಯನಿಕ ಸೇರಿರಲಿಲ್ಲ.
ಹೌದ್ರಿ, ಹಿಂಗೆ ಅಂತೀರಲ್ಲ, ಮತ್ತೆ ಈಗ ಇಟ್ಗೆ ಮಾಡ್ತಾರಲ್ಲ, ಅವ್ರೇನು ಗೊಬ್ಬರ ಹಾಕ್ತಾರೆ ಅದಕ್ಕೆ?
ಅದಕ್ಕೆ ರಾಸಾಯನಿಕಗಳು ಎಲ್ಲ ಸೇರಿ ಆಗಿದೆ ಈಗ ಆಲ್ರೆಡಿ.
ಓ, ಗದ್ದೆಗೆ ಗೊಬ್ಬರ ಹಾಕಿದಾರಲ್ಲ.
ಆಮೇಲೆ ಈಗಿನ ಮಣ್ಣು ಮೂಲತಃವಾದ ರಚನೆಯನ್ನು ಹೊಂದಿಲ್ಲ.
ಹಾಂ
ಆಮೇಲೆ ಈಗಿನವರು ಆ ರೀತಿಯಾಗಿ ಹದವರ್ತು ಸುಡಲ್ಲ.
ಹ್ಞೂ
ಅರ್ಥ ಆಗುತ್ತಲ್ವಾ?
ಹಾಂ,
ನಮ್ಮ ಹಿಂದಿನ ಜನಗಳಿಗೆ ಮೂಲವಾಗಿರ್ತಕ್ಕಂಥ ರಚನೆಗಳು ಯಾವುದನ್ನು ಮಾಡೋದಾದ್ರೂ ಸ್ಪಷ್ಟವಾದ ಪರಿಕಲ್ಪನೆ ಇರೋದು ಅವರಿಗೆ. ಇವತ್ತು ನೀವು ಒಂದು ಶಿಲೆಯನ್ನು ಮಾಡಬೇಕು ಅಂತ ಹೇಳಿದ್ರೆ, ಅದ್ಭುತವಾದ ಶಿಲೆ ಕೆತ್ತಬೇಕು ಅಂತ, ಮೂರ್ತಿ ಕೆತ್ತಬೇಕು ಅಂತ ಹೇಳಿದ್ರೆ, ನೀವು ಎಷ್ಟೇ 1 ಕೋಟಿ ರೂಪಾಯಿ ಇಲ್ಲ, ಇನ್ನು 10 ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಮೂರ್ತಿ ಕೆತ್ತಿ, ಅದು ಸುಮಾರು ಹಳೆಯ ಮೂರ್ತಿಗಳಿದಾವಲ್ಲ, ಅದಕ್ಕೆ ಯಾವ ಸಮಾನಕ್ಕೂ ಆಗಲ್ಲ ಅದು. ಎಂಥ ಮಿಷನೆಲ್ಲ ಯೂಸ್ ಮಾಡಿರಿ ನೀವು,
ಹಿಂದಿನ ಮೂರ್ತಿಗೆ
ನೆವರ್. ಅದರ ಒಂದು ಕಳೆ, ಅದರ ಒಂದು ಲಕ್ಷಣ, ಅದರ ಒಂದು ಬಿಂಬದ ಲಕ್ಷಣಗಳು ಬರ್ಲಿಕ್ಕೆ ಸಾಧ್ಯ ಆಗಲ್ಲ.
ಅಣ್ಣ, ಇಲ್ಲಿ ಐತಲ್ಲ ಭೂಮಿ, ಏನಾರ ಹಾಕು, ಅದು ಎಂಥ ಫಸಲು ಕೊಡ್ತೈತಿ ಅಂದ್ರೆ ಅದ ಈ ಕೆರೆಯಿಂದ ಆಚೆ ಕಡೆಗೆ ಹೋದ್ರೆ ಆ ಭೂಮಿ ಫಸಲು ಕೊಡ್ತಾ ಇಲ್ಲ.
ಇದು ಲಕ್ಷ್ಮೀ ನೆಲ, ಹಂಗಾಗಿ.
ಇದ್ರೆ
ಮತ್ತೆ ನೀವೆಲ್ಲ ಲಕ್ಷ್ಮೀ ಪುತ್ರರು, ಆದ್ರೆ ನೀವೆಲ್ಲ ಲಕ್ಷ್ಮೀ
ಈ ಟಮಟೆ ಗಿಡ ಹತ್ತತಾವಲ್ರಿ, ಲೈನಿ ಲೈನ ಮುರ್ಕ ಬಿದ್ದು ಹೋಕತಿ.
ಅಷ್ಟು ಬೆಳಿತಾವು,
ಓ, ಅಷ್ಟು ಬೆಳೆಯುತ್ತೆ.
ಈಗ ನೀವು ಸುಮ್ಮನೆ ಹೇಳಿದ್ರೆ ನಂಬಲ್ಲ, ಅಲ್ಲಿ ನೀವು ನೋಡಿದ್ರೆ ಗೊತ್ತಾಕತ್ರಿ. ಗೂಟು ಗೂಟನ ಅತಿ ನೀರು ಹಾದುಟ್ಟಿಗೆ ಮುರ್ಕಂದ ಬಿದ್ದು ಹೋಕತಿ. ಆ ಪ್ರಮಾಣ ಅಂದ್ರ
ನೀವೆಲ್ಲ ತಾಳ್ಗುಂದರ್ ಪುಣ್ಯವಂತರು, ಆದ್ರೆ ಒಂಚೂರು ಇತಿಹಾಸನೂ ನೋಡ್ಬೇಕು ನೀವು. ನೀವು ಯಾಕೆ ಪುಣ್ಯವಂತರಾಗಿರಿ ಅಂತಲೇ ನೋಡ್ತಾ ಇಲ್ಲ ನೀವು.
ಇತಿಹಾಸ ನೋಡ್ಬೇಕ್ರಿ. ಹಾಂ.
ಪುಣ್ಯವಂತರು ಮಾತ್ರ ಸತ್ಯ, ನಾವು ಯಾಕೆ ಪುಣ್ಯವಂತರು ಅಂತ ತಿರುಗಿ ನೋಡ್ತಾ ಇಲ್ಲ. ಅದು ನೋಡ್ಬೇಕು, ಅದೊಂದು ಆಗ್ಬಿಟ್ರೆ ಭಾರಿ ಒಳ್ಳೇದಾಗತ್ತೆ. ಆಯ್ತಾ, ಮುಂದೆ ಹೋಗೋಣ.
ಬರ್ತೀವ್ರಿ.
ಇಲ್ಲೊಂಚೂರು ಹೋಗೋಣ.
ಹೋಗೋಣ ಬನ್ನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.